ನೋಡಿ, ಈ ಕಡೆ ಎಲ್ಲ ಫುಲ್ ಕಟಾವ್ ಆಗಿದೆ. ಗಿಡಗಳು ನೋಡಿ ಯಾವ ಥರ ಇದೆ, ಮೊಗ್ಗು ಯಾವ ಥರ ಇದೆ, ಫಿನಿಶಿಂಗ್ ನೋಡಿ. ಇನ್ನು ಮೂರು ಕಟಾವು ಮಾಡ್ತಾರೆ. ಇಲ್ಲಿ ಕಟಾವ್ ಆದ್ರೂ ಆ ಗ್ರೀನಿಶ್ ನೋಡಿ, ಎಲೆಗಳು ನೋಡಿ, ಗ್ರೀನಿಶ್ ನೋಡಿ, ಅಲ್ಲಿ ಮೊಗ್ಗಿರೋದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ರೋಗ ಇಲ್ಲ ಮೇಯ್ನ್ಲಿ ನೋಡಿ. ಸಾಲು ತೋರಿಸ್ತಾ ಹೋಗ್ತೀನಿ ನೋಡಿ.
ಭಾಳ ಚೆನ್ನಾಗಿ ಬಂದೈತೆ ಕ್ವಾಲಿಟಿ.
ಒಂಬತ್ತನೇ ಬಿಡು ಸರ್ ಇದು.
ಇದು ಒಂಬತ್ತನೇ ಬೀಡು.
ಹ್ಞೂ,
ಹ್ಞೂ, ಎಲ್ಲ ಆಲ್ರೆಡಿ ಮೂಟೆ ಮಾಡಿಬಿಟ್ಟಿದ್ದೀರಾ.
ಈ ಬಂದ್ಬಿಡ್ತು ಗಾಡಿ.
ಭಾಳ ದಿನ ಆಯ್ತು ನಿಮ್ಮನ್ನ ನೋಡಿ
ನಾಲ್ಕನೇದು, ಐದನೇದು.
ಇಲ್ಲ ಇಲ್ಲ, ಕಾತಾಡಿ.
ಸರ್. ಎಷ್ಟು ಎಕರೆಯಲ್ಲಿ ಚೆಂಡು ಹೂವು ಮಾಡಿರೋದು ಸರ್?
ಸ ಬರೀ ಹದಿನೈದು ಕ್ವಿಂಟಲ್ಲಿ.
ಹದಿನೈದು ಕುಂಟೆಲಿ. ಇದು ಎಷ್ಟನೇ ಸಲ ಕಟಾವಾಗಿದೆ?
ಒಂಬತ್ತನೇ ಬಿಡು, ಒಂಬತ್ತನೇ ಕಟಾವು.
ಒಂಬತ್ತನೇ ಕಟಾವು. ಈಗ ಎಷ್ಟು ಬ್ಯಾಗ್ ಸಿಕ್ಕಿದೆ ನಿಮ್ಗೆ ಇವತ್ತು?
ಇವತ್ತು ಈಗ ನಿನ್ನೆ ಮೂರು ಸಿಕ್ಕಿತ್ತು, ಇವತ್ತು ಐದು ಸಿಕ್ಕೈತೆ, ಇನ್ನೂ ಮೂರು ಆಗ್ತದೆ.
ನಿನ್ನೆ ಮೂರು, ಇವತ್ತೈದು, ಇನ್ನು ಮೂರು, ಐದು, ನೆನ್ನೆದು ಮೂರು, ಎಂಟು, ಎಂಟು ಮೂರು ಹನ್ನೊಂದು,
ಹ್ಞೂ ಹ್ಞೂ ಹತ್ತು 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 ಬ್ಯಾಗ್ ಗ್ಯಾರಂಟಿ, ಹತ್ತು ಹನ್ನೊಂದು.
ಹತ್ತು ಬ್ಯಾಗ್ ಕರೆಕ್ಟಾಗಿ ಸಿಕ್ಕಿದೆ ಅಂತ.
ಹ್ಞೂ
ಮತ್ತೆ ಹೂವು ಫಿನಿಶಿಂಗ್ ಯಾವ ಥರ ಬರ್ತಾ ಇದೆ?
ಚೆನ್ನಾಗಿದೆ, ಚೆನ್ನಾಗಿದೆ ಮೇಡಮ್, ಸೂಪರ್ ಆಗಿದೆ.
ಯಾಕೆಂದ್ರೆ ಎಂಟನೇ ಕಟಾವು ಒಂಬತ್ತನೇ ಕಟಾವು ಅಂದಾಗ ಆಲ್ರೆಡಿ ಹೂವು ಎಂಟನೇ ಒಂಬತ್ತನೇ ಕಟಾವು ಕುಯ್ಯೋದೇ ಇಲ್ಲ ಅಂತಾರೆ ರೈತರು.
ಹಾಂ ಹೌದು
ಆಶ್ಚರ್ಯನೇ ಬೀಳ್ತಾರೆ. ಎಂಟನೇ ಒಂಬತ್ತನೇ ಕಟಾವು ಅಂದ್ರೆ ನಿಜ, ನಾವು ಒಂದನೇ ಕಟಾವು ಎರಡನೇ ಕಟಾವ್ಗೆ ಈ ಥರ ಹೂವು ಇರಲ್ಲ ಇವತ್ತು.
ಹೌದು.
ಯಾಕೆಂದ್ರೆ ತುಂಬಾ ಬಿಸಿಲಿದೆ, ಮೂವತ್ತೆಂಟು ಡಿಗ್ರಿ ಟೆಂಪ್ರೇಚರು.
ಟೆಂಪ್ರೇಚರ್ ಮಾರ್ಕ್ ಮಾರ್ಕೆಟಲ್ಲೂ ಅಷ್ಟೇ, ಹೋಗ್ತಿದ್ದಂಗೆ ಇಳಿಸ್ತಿದ್ದಂಗೆ ಹೊಟ್ಟದ ನಮ್ಗೆ.
ಆದ್ರೂ ನೋಡಿ, ನೀವು ಯಾವ್ದು ಹೂವನಾರ ತಗೊಳ್ಳಿ, ಹಾ ಎಸ್ತಿದಂಗೆ ಹೊರಟೋಗುತ್ತೆ.
ಹ್ಞೂ, ಫಿನಿಶಿಂಗ್ ಇದೆ, ಚೆನ್ನಾಗಿದೆ ಫಿನಿಶಿಂಗ್.
ಮತ್ತೆ ನೋಡಿ, ಇನ್ ಫಿನಿಶಿಂಗ್ ಚೆನ್ನಾಗಿದೆ.
ಹ್ಞೂ,
ಮತ್ತೆ ನೋಡಿ, ಹೂದಲ್ಲಿ ಒಂದ್ ಸಣ್ಣ ಒಂದ್ ದಪ್ಪ ವೇರಿಯೇಷನ್ಸ್ ಇಲ್ಲ. ನೀವು ನಾವು ಬ್ಯಾಗ್ ಮಾಡಿದರೆ ನೀವು ನೋಡ್ಬೋದು, ನಾವೇನೇನೋ ತೋರ್ಸೋದಕ್ಕೂ ಆಗೋದಿಲ್ಲ. ಇಲ್ಲಿ ರಿಯಾಲಿಟಿ ನೀವೇ ತೋರಿಸ್ಬೋದು ಸರ್. ಅಲ್ಲೇ ಮೇಲಿರೋ ಚೆನ್ನಾಗಿರವೆ, ಕೆಳಗಿರೋ ಹೆಂಗೋ ಅಂತ ಅನ್ಕೊಳಂಗೆ ಇಲ್ಲ.
ಆ ಕಡೆ ಸಿಕ್ಕಿಲ್ಲ, ಆ ಕಡೆ ಹೋದ.
ನೋಡಿ ಫಿನಿಶಿಂಗ್ ನೋಡಿ, ಹೂವು ಒಳ್ಳೆ ನಾವು ಪೇಪರ್ ಹೂವು ತರ್ತೀವಲ್ಲ ಆ ಥರ ಇದೆ, ಪ್ಲಾಸ್ಟಿಕ್ ಹೂವು ಇದ್ದಂಗಿದೆ ನೋಡಿ.
ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಪೇಪರ್ ಪ್ಲಾಸ್ಟಿಕ್ ಹೋದ ಥರ ಕಾಣಿಸ್ತಿದೆ ಇದು.
ಸೆಂಟ್ರಲ್ಲಿ ಹೂವು ಅರಳಿರೋದು ನೋಡಿ ಇಲ್ಲಿ. ಯಾವ ಹೂವನೂ ಅಷ್ಟೇನೆ.
ಹಾಂ,
ನಾವು ಮಾರ್ಕೆಟಿಂದ ಹೂವು ತಗೊಂಬಂದ್ರೆ ಅಲ್ಲೇ ಅರ್ಧ ಬಾಡೋಗಿರುತ್ತೆ. ದೇವ್ರಿಗೆ ದೇವ್ರಿಗಿಟ್ಟೆ ಒಂದು ಎರಡು ಅವರ್ಗೆ ಬಾಡೋಗುತ್ತೆ ಅಂತ, ಒಂದು ವಾರ ಆದ್ರೂ ಹಂಗೆ ಇರುತ್ತೆ.
ಒಂದ್ ವಾರ ಆದ್ರೂ ಹಂಗೆ ಇರ್ತವೆ ಇವು.
ಸಾವಯವದಲ್ಲಿ ಬೆಳೆದಿರೋ ಬೆಳೆಗಳ ಹಾಗೇನೆ.
ನೀವು ಮನೇಲಿ ಇಟ್ಟಿದ್ರಾ ಯಾವಾಗಾದರೂ?
ಹ್ಞೂ, ಇರ್ತೀವಲ್ಲ,
ಹಾಂ, ಇಟ್ಟು ಎಷ್ಟು ದಿನ ಇಟ್ಟು ಎಷ್ಟು ದಿನ ಹಾಗೆ?
ನಾವು ಸೋಮವಾರ ಇಟ್ಟಿದ್ವಿ,
ಹಾ,
ಹಾಂ,
ಶುಕ್ರವಾರ ತನಕ ಫ್ರೆಶ್ ಆಗಿದ್ವು.
ಹೌದಾ?
ಫ್ರೆಶ್ ಆಗೇ ಇದ್ದು
ನೀವು ಫ್ರಿಜ್ಜಲ್ಲಿ ಇಟ್ಟಿರಲಿಲ್ಲ?
ಎಲ್ಲ ದೇವ್ರ ಮನೇಲಿ ಸರ್.
ಅಲ್ಲ, ದೇವ್ರಿಗೆ ಇಟ್ಟಾಗ
ದೇವ್ರ ಮನೇಲಿ ಇಟ್ಟು ದೇವ್ರಿಗೆ ಇಟ್ಟಾಗ ಒಂದು ನಾಲ್ಕು ದಿನ ಐದು ದಿನವರೆಗೂ ಫ್ರೆಶ್ ಆಗಿರುತ್ತೆ,
ಹಾ
ಫ್ರೆಶ್ ಆಗಿದೆ
ಜೊತೆಗೆ ಕಲರು ಡಿಮ್ ಆಗಲ್ಲ,
ಕಲರು ಡಿಮ್ ಆಗಲ್ಲ.
ಕಲರ್ ಡಿಮ್ ಆಗೋದಿಲ್ಲ.
ನೆನ್ನೆ ಇಟ್ಟಿದೀವಿ ಅನ್ನಿಸ್ತದೆ.
ಹಾಂ ಹಾಂ
ನೆನ್ನೆ ಇಟ್ಟಿದ್ವಿ, ತೆಗಿಯಕ್ ಮನ್ಸು ಬರಲ್ಲ. ಹೂವು ಚೆನ್ನಾಗಿದ್ರೆ ಚೆನ್ನಾಗಿ ಕಾಣಿಸ್ತೈತಿ ಇರ್ಲಿ ಅನ್ಸುತ್ತೆ ಸರ್. ಇವಾಗ ರೇಟ್ ಏನಿದೆ ಹೂವದ ರೇಟ್?
ಆ ಥರ.
ಒಳ್ಳೆ ರೇಟ್ ಸಿಗ್ತಾ ಇದೆಯಾ ಮಾರ್ಕೆಟಲ್ಲಿ ನಿಮಗೆ?
ಮೇಡಮ್. ಅವರೇ, ಈಗ ಒಳ್ಳೆ ರೇಟ್ ಇದೆ. ನಿನ್ನೆ ದಿನ ನಂದು ತೊಂಬತ್ತು ರೂಪಾಯಿ ಹೋಯ್ತು, ತೊಂಬತ್ತು ರೂಪಾಯಿ ಬೆಲೆ ಸಿಕ್ತು ನಿನ್ನೆ.
ತೊಂಬತ್ತು ರೂಪಾಯಿ ಕೆ ಜಿ ಕೆ
ಹ್ಞೂ, ಕೆ ಜಿ. ಮೊದಲು ಮೊದಲಿನಲ್ಲಿ ಸ್ವಲ್ಪ ಕಮ್ಮಿ ಇತ್ತು.
ಹಾ ರೇಟ್ ಹೋಗ್ತಾ ಇದೆ.
ಈಗ ಮೂರ್ನಾಲ್ಕು ಬಿಡಿಂದ ರೇಟ್ ಹೋಗ್ತಾ ಇದೆ. ಅರವತ್ತು ಅರವತ್ತು ಐವತ್ತೈದು ಹೋಯ್ತು.
ಹಾ
ನಿನ್ನೆ ತೊಂಬತ್ತು ರೂಪಾಯಿ ಹೋಯ್ತು.
ಯಾಕೆಂದ್ರೆ ರೈತರು ಕಷ್ಟ ಪಟ್ಟು ಬೆಳೆದಾಗ ಬೆಲೆ ಸಿಗದೆ ಇಂಪಾರ್ಟೆಂಟು.
ಹ್ಞೂ
ಹೌದು,
ಹಂಗಾಗಿ ಬೆಲೆ ಸಿಕ್ಕಿದೆ ಅಂದಾಗ ನಮಗೂ ಖುಷಿ ಆಗುತ್ತೆ. ಮತ್ತೆ ನೀವು ಯಾವ ಬೆಳೆ ಮಾಡಿದ್ರು ಮಾರ್ಕೆಟಲ್ಲಿ ನಿಮ್ಮ ಬೆಳೆಗೆ ಡಿಮ್ಯಾಂಡ್ ಇದೆ.
ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ.
ಯಾಕೆಂದ್ರೆ ನಿಮ್ದು ಅಡ್ವಾನ್ಸ್ ಬುಕ್ಕಿಂಗು ಬೆಳೆಗಳು.
ಈಗ ಅರವತ್ತು ರೂಪಾಯಿ ಹೋಗ್ತಿತ್ತು ಹುರುಳಿಕಾಯಿ, ಎಪ್ಪತ್ತು ರೂಪಾಯಿ ಹೋಯ್ತು ನಂದು ಅಲ್ಲಿ ಹೋಗ್ತಿದ್ರು ನಾನು.
ಹಾ ಹ್ಞೂ ಇವತ್ತು
ರಾಸಾಯನಿಕದವ್ರಿಗೆ ಅರವತ್ತು ರೂಪಾಯಿ, ನಿಮ್ಗೆ ಹತ್ತು ರೂಪಾಯಿ ಜಾಸ್ತಿ
ನಂದೇ ಎಷ್ಟು ಮಾಡಿ
ಹೈಯೆಸ್ಟ್ ರೇಟ್.
ನಿಮ್ದೇ ಎಷ್ಟು ಸರ್? ಸ್ಟ್ರೈಟ್ ಆಗಿ ಬಂದಿದೆ. ಹುರುಳಿ ಬೆಳೆನ ಚೆನ್ನಾಗಿ ಬಂದಿದೆಯಾ ಹುರುಳಿಕಾಯಿ?
ಚೆನ್ನಾಗಿದೆ, ಚೆನ್ನಾಗಿ.
ಯಾಕೆಂದ್ರೆ ಈಟ
ಬೇರೆಯವರು ಕಾಯಿ ಕೀಳಕ್ಕಾಗಿಲ್ಲ, ಆ ಮಟ್ಟದಾಗದೆ ಇವತ್ತು ಟೆಂಪ್ರೇಚರು.
ಕೀಳಕ್ಕಾಗಿಲ್ಲ. ಹಾ ಹೌದು,
ಸರ್, ಗಿಡ ಗ್ರೋತ್ ಡೆವಲಪ್ಮೆಂಟೇ ಬರಲ್ಲ.
ಬರಲ್ಲ, ಇಲ್ಲ, ಬಂದೇ ಇಲ್ಲ.
ಹುರುಳಿ ಗಿಡ
ನಿಮ್ದು ಚಪ್ರನೇ ಆಗೋಗಿದೆ, ಅಲ್ಲಿ ನೆರಳಾಗ್ಬಿಟ್ಟಿದೆ, ಅಷ್ಟ್ ಚೆನ್ನಾಗಿ ಬಂದಿದೆ.
ನೆರಳಾಗಿದೆ.
ಈಗ ಅಲ್ಲಿ
ಅದೇ
Golden Soil ಉತ್ಪನ್ನಗಳನ್ನ ಬಳಸಿ ಎಲ್ಲಾ ರೀತಿ ಬೆಳೆಗಳನ್ನೂ ಮಾಡ್ತಾ ಇದ್ದೀರಾ ನೋಡಿ. ಇದ್ ಮಾಡಿದ್ದೀರಾ, ಬಾಳೆ ಮಾಡಿದ್ದೀರಾ, ಹೂ ಮಾಡಿದ್ದೀರಾ, ಹುರುಳಿಕಾಯಿ ಮಾಡಿದ್ದೀರಾ, ಹಾಗಲಕಾಯಿ ಮಾಡಿದ್ದೀರಾ, ಅಡಿಕೆ ಮಾಡಿದ್ದೀರಾ, ಸುಮಾರು ಬೆಳೆಗಳನ್ನ ನೀವು ಮಾಡ್ತಾನೆ ಇರ್ತೀರಲ್ಲ. ಮೂರು ವರ್ಷದಿಂದ ಬಳಸ್ತಾ ಇದ್ದೀರಾ Golden Soil ಉತ್ಪನ್ನಗಳು. ನಿಮಗೆ ಸಮಾಧಾನ ಕೊಟ್ಟಿರೋದಕ್ಕೆ ಮಾಡ್ತಾ ಇದ್ದೀರಾ, ಅದು ನಮಗೂ ಗೊತ್ತಿದೆ
ಹೌದು, ಹಂಡ್ರೆಡ್ ಪರ್ಸೆಂಟ್ ಸಮಾಧಾನ ಅಂತಂದ್ರೆ ಅದರಿಂದ ನಮ್ಗೆ ಅನುಕೂಲ ಆಗಿದೆ ಅಂತಂದವತ್ತಿಗೆ ಮಾಡ್ತಾ ಇರೋದು. ಅನುಕೂಲ ಇಲ್ಲ ಅಂತಂದ್ರೆ ನಾವ್ಯಾಕೆ ಮಾಡಿವು ಅಲ್ವಾ?
ಅಲ್ವಾ? ಹೌದು, ಯಾಕೆಂದ್ರೆ ರೈತರು ಲಾಸ್ ಮಾಡ್ಕೊಂಡ್ ಮಾಡೋದಕ್ಕೆ ಆಗೋದಿಲ್ಲ, ಇಷ್ಟಪಡೋದಿಲ್ಲ.
ಯಾರು ಇಷ್ಟಪಡಲ್ಲ. ಈಗ ಅದರಿಂದ ಅನುಕೂಲ ಆಯಿತು, ಅದ್ರ ಪರವಾಗಿಲ್ಲ, ಚೆನ್ನಾಗೈತೆ, ಅದರಿಂದ ಗ್ರೋತ್ ಐತೆ, ನಮ್ಗೆ ಅನುಕೂಲ ಐತೆ ಅಂದಾಗಲೇ ಎಲ್ಲರೂ ಅದನ್ನ ಉಪಯೋಗಿಸೋದು.
ಹ್ಮ್ ಹ್ಮ್ ಹೌದು
ಇಳುವರಿನೂ ಜಾಸ್ತಿ ಬರುತ್ತೆ, ಅದು ಕ್ವಾಲಿಟಿನೂ ಜಾಸ್ತಿ ಬಂದು ಹತ್ತು ರೂಪಾಯಿ.
ಹಾಂ, ಇಳುವರಿನೂ ಬರ್ತದೆ, ಕ್ವಾಲಿಟಿನೂ ಇರ್ತದೆ, ಚೆನ್ನಾಗಿರ್ತದೆ.
ಸರ್. ಈಗ ನಿಮ್ ಸುತ್ತಮುತ್ತ ಎಂಟು ಕಟಾವ್ ಹೂವ ಯಾರಾದ್ರೂ ಚೆಂಡು ಹೂವು ಎಂಟು ಕಟಾವ್ ಮಾಡಿದಾರಾ?
ಅಯ್ಯೋ, ನಮ್ಮ ನಮ್ಮ ಇದ್ರೆ ಮಾಡಿದವರೆಲ್ಲ ಬಿಟ್ಬಿಟ್ಟಾರೆ, ಇಲ್ಲ.
ಯಾರು ಇಲ್ಲ. ಆದ್ರೂನು ನೀವ್ ಇವಾಗ ಇನ್ನು ಎಂಟು ಕಟಾವು, ಇನ್ನು ಎಷ್ಟು ಕಟಾವ್ ಮಾಡ್ಬೋದು?
ಇನ್ನೂ ಇನ್ನು ಇನ್ನೂ ಮೂರು ಮೂರು ಕಟಾವು ಮಾಡ್ತೀನಿ.
ಇನ್ನು ಮೂರ್ ಕಟಾವ್. ಸರ್ ಆ ಕಡೆ ತೋರಿಸಿ, ಗಿಡ ಒಂದು ಅರಿಶಿನ ಎಲೆ ಕಾಣಿಸ್ತಿಲ್ಲ, ಅಷ್ಟು ಚೆನ್ನಾಗಿದೆ.
ಮೂರ್ನಾಲ್ಕು ಕಟಾವು ಆರಾಮಾಗಿ ಮಾಡ್ಬೋದು.
ಒಂದು ಈ ಟೆಂಪರೇಚರ್ ಬಾಡ್ಬಿಟ್ಟಿರತ್ತೆ.
ಇನ್ನೂ ಒಂದು ನಾಲ್ಕನೇ ಸರಿನೋ ಮೂರನೇ ಸರಿನೋ ಕಿತ್ತಂಗಿದೆ.
ಹಾ, ಇನ್ನು ಒಂದ್ ಮೂರ್ ಕಟಾವ್ ಆಗಿರ್ಬೋದು ಅನ್ನೋ ತರ ಇದೆ. ಮತ್ತೆ ಇನ್ನು ಕಟಾವ್ ಮಾಡ್ತಾ ಇದಾರೆ, ಇನ್ನು ಮೊಗ್ಗಿದೆ, ತುಂಬಾ ಮೊಗ್ಗು ಸಿಕ್ಕಾಪಟ್ಟೆ ಮೊಗ್ಗಿದೆ,
ಮೊಗ್ಗು ಜಾಸ್ತಿ ಐತೆ, ಜಾಸ್ತಿ ಐತೆ, ಜೊತೆಗೆ ದಪ್ಪ ಮೊಗ್ಗು ದಪ್ಪ.
ಮೊಗ್ಗು ದಪ್ಪ ಇದಾವೆ.
ನಾನು ಇಷ್ಟೊತ್ತು ಕಿತ್ತೆ.
ಮಾರ್ಕೆಟಿಗೆ ತೊಗೊಳೋ ತೊಗೊಂಡು ಹೋಗ್ತೀರಾ ನೀವು?
ಹ್ಞೂ
ಹಾಂ ಹಾಂ. ಇವು ಇವಾಗ ನೀವು ತಂದಿದ್ದೀರಲ್ಲ, ಎಷ್ಟು ಜನ ರೈತರದ್ದು ಇದೆಲ್ಲ?
ಅದು ಮೂವರು ನಾಲ್ವರದು.
ಮೂರು ಜನ ನಾಲ್ಕು ಜನದ್ದು.
ಹ್ಞೂ ಹ್ಞೂ
ಈಗ ನೀವು ಹೇಳಿ, ಈ ಹೂಕ್ಕೋ ಈ ಹೂಕ್ಕೋ ಏನು ಕ್ವಾಲಿಟಿ ಡಿಫ್ರೆನ್ಸ್ ಇದೆ ಅಂತ?
ಹ್ಞೂ ಕ್ವಾಲಿಟಿ ಅಂದರೆ ಇದು ಅಲ್ಲೇ ಲಾಸ್ಟು ಗಿಡ ರೋಗ ಬಂದೈತೆ, ಅಲ್ಲೇ ಒಣಗೋಗ್ತದೆ ಇದು.
ಹಾಂ ಹಾಂ. ಎಷ್ಟನೇ ಬಿಡಿರ್ಬೋದು ಅಂದಾಜಿಗೆ?
ಇದು ಆಗಲೇ ಲಾಸ್ಟ್ ಎಂಟನೇ ಬೀಡು ಒಂಬತ್ತನೇ ಬೀಡು.
ಎಂಟನೇ ಬಿಡು. ಇದು ಒಂಬತ್ತನೇ ಬಿಡು.
ಹ್ಞೂ ಹಾಂ, ಚೆನ್ನಾಗೈತೆ.
ಇದು ಹೆಂಗಿದೆ ನಮ್ಮದು Golden Soil ಬಳಸಿರೋದು? ಇದು ನೋಡ್ಬಿಟ್ಟು ಹೇಳಿ
ಅದ್ರ ಮೇಲೆ.
ಅದು ಬಳಸಿಲ್ಲ.
ಅಪ್ಪಿ, ತೋರ್ಸಪ್ಪಿ ಇದು ಒಂದು ಸ್ವಲ್ಪ. ಅದು ನೀವು ಸರಿ ನೋಡಿ,
ಹ್ಞೂ ಹ್ಞೂ ಗಿಡ ಅಲ್ಲಿ ರೋಗ ಬಂದಂಗಾಗಿ ಇದಾಗೈತದು.
ಇದು ಈ ಹೂವಕ್ಕೂ ಆ ಹೂವಕ್ಕೂ ಈ ಹೂವಕ್ಕಿಂತ ಡಬಲ್ ತ್ರೀ ಮೇಲೆ ಇಲ್ವಾ ಸರ್ ಆ ಹೂವು ಸೈಜು?
ಹ್ಞೂ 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 ಡಬಲ್ ಮೇಲೆ ಐತೆ ಜಾಸ್ತಿ.
ಇದು ಭಾಳ ಸೈಜ್ ಕಡಿಮೆ.
ಹ್ಞೂ ಸೈಜ್ ಹ್ಞೂ ಸೈಜ್ ಕಮ್ಮಿ.
ಇದು ರೇಟ್ ಮೋಸ್ಟ್ಲಿ ಕಡಿಮೆ ಸಿಗುತ್ತೆ
ಇಲ್ಲ, ಪರವಾಗಿಲ್ಲ. ಈ ಹಬ್ಬದ ಗಲಾಟೆಗೆ ನಲ್ವತ್ತು ರೂಪಾಯಿ ಮಿನಿಮಮ್, ಮಿನಿಮಮ್ ನಲ್ವತ್ತು ರೂಪಾಯಿ.
ಅಲ್ಲ ಹಬ್ಬದ ಇದರಲ್ಲಿ. ನೋಡಿ, ಇಲ್ಲೂ ರಾಸಾಯನಿಕ ಬಳಸಿರೋದು, ಸೈಜು ಭಾಳ ಕಡಿಮೆ ಇದೆ.
ಹ್ಞೂ
ಇದು ಒಂಬತ್ತನೇ ಬೀಡು, ಇದು ಡಬಲ್ ಇದೆ ಸೈಜು, Golden Soil ಬಳಸಿರೋದು.
ರಮೇಶಣ್ಣ ಶಂಕರಂದು.
ಏ ಇಲ್ಲ, ಶಂಕರನೇ ಕಳ್ಸಿರೋದು.
ಇದು ಆಟೋದವರು ಮಾರ್ಕೆಟಿಗೆ ತೊಗೊಳ್ಳೋ ತೊಗೊಂಡೋಗೋ ಅಂಥವರು ಕೊಟ್ಟಂಥ ಹೇಳಿಕೆ.
ಆ ಕಳ್ಸೋನು ರಮೇಶ್ ಅಂಗಡಿಗೆ ಬರ್ತವೆ. ಹ್ಞೂ.
ಯಾವಾಗಲೂ ನೀವೇನಾ ಇವ್ರಿಗೆ ಹೂ ಕಟಾವು ಮಾಡಕ್ಕೆ ಬರೋದು?
ಹ್ಞೂ, ಯಾವಾಗೂ ನಾವೇ ಬರ್ತೀವಿ.
ಹಾಂ, ಹೇಗೆ ಬರುತ್ತೆ ಇವ್ರದ್ದು ಹೂವಿನ ಬೆಳೆ?
ಚೆನ್ನಾಗಿ ಬರ್ತದೆ.
ಚೆನ್ನಾಗಿ ಬರ್ತಾ ಇದೆಯಾ?
ಚೆನ್ನಾಗಿ ಬರ್ತದೆ.
ಹೂವು ಹೆಂಗಿದೆ ಫಿನಿಶಿಂಗು? ಚ ಚೆನ್ನಾಗಿ.
ಚೆನ್ನಾಗೈತೆ ಇವ್ರದ್ದು ಹೂವು, ಫಿನಿಶಿಂಗ್ ಚೆನ್ನಾಗೈತೆ.
ಹಾಂ
ಸಾವಂತಿಗೆ ಇದ್ದಂಗೆ ಐತೆ. ಮಾರಿಗೋಲ್ಡ್ ಬರ್ತದಲ್ಲ ಸಣ್ಣಗೆ, ಆ ಥರ ಇರ್ತದೆ ಹೂವು.
ಹಾಂ ಹಾಂ ಹೌದಾ?
ಚೆನ್ನಾಗೈತೆ ಹೂವು.
ನೀವು ಬೇರೆ ಕಡೆ ಹೂ ಕ ಕಟಾವು ಮಾಡೋಕೆ ಹೋಗ್ತಿರಲ್ಲ, ಅವ್ರದಕ್ಕೂ ಇವ್ರದಕ್ಕೂ ನಿಮಗೆ ಏನು ವ್ಯತ್ಯಾಸ ಅಂತ ಅನಿಸುತ್ತೆ?
ಹ್ಞೂ, ಅವ್ರದ್ರಲ್ಲಿ ಒಂದೊಂದು ಥರ ಉಳ್ಕ ಥರ ಇರ್ತದೆ, ಇಲ್ಲ ಒಂಥರ ಸಣ್ಣದು ದೊಡ್ಡದು ಥರ ಇರ್ತದೆ ಥರ ರೋಗ.
ಹಾಂ ಹ್ಞೂ ಹ್ಞೂ
ಇವ್ರದ್ದು ಆ ಥರ ಇಲ್ಲ. ಚೆನ್ನಾಗಿ ಚೆನ್ನಾಗಿ ಸೌಕರ್ಯ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಬರ್ತೈತೆ.
ಚೆನ್ನಾಗಿ ಮಾಡ್ತಾರೆ.
ಹ್ಞೂ
ನಮ್ಮ Golden Soil ಉತ್ಪನ್ನ ಗೊಬ್ಬರಗಳನ್ನ ಬಳಸಿ ಮೂರು ವರ್ಷದಿಂದ ಈ ಎಲ್ಲ ಬೆಳೆಗಳನ್ನೂ ಬೆಳೀತಾ ಇದ್ದಾರೆ.
ಹಾಂ ಹ್ಞೂ
ಯಾ ಈಗ ಸಾಮಾನ್ಯವಾಗಿ ನೀವು ಯಾವ್ಯಾವ ಬೆಳೆ ಕಟಾವು ಮಾಡೋದಕ್ಕೆ ಬರ್ತೀರಿ?
ನಾವೆಲ್ಲ ಬೆಳೆನೂ ಇಲ್ಲೇ ಕಟಾವು ಮಾಡ್ತೀವಿ. ನಾವು ಪರ್ಮನೆಂಟಾಗಿ ಬರ್ತಾ ಇರ್ತೀವಿ. ಹುಳ್ಳಿ
ಏನೇನು ಬೆಳೆ ಇವ್ರು ಬೆಳೆದಿರೋದು ನೀವು ಕಟಾವು ಮಾಡಿದ್ದೀರಾ?
ಹುಳ್ಳಿಕಾಯಿ ಮತ್ತು ಬೆ ಇದು ಚೆಂಡು ಹೂವು ಮತ್ತು ಸೌತೆಕಾಯಿ, ಹಾಗಲಕಾಯಿ, ಹೀರೆಕಾಯಿ ಎಲ್ಲ ಥರ.
ಹಾಂ ಹಾಂ ಹ್ಞೂ ಎಲ್ಲ ಬೆಳೆಗಳಿಗೂ ನಮ್ಮ Golden Soil ಗೊಬ್ಬರಗಳು ಸ್ಪ್ರೇಗಳನ್ನೇ ಬಳಸೋದು, ಆರ್ಗ್ಯಾನಿಕ್ಕು.
ಹಾಂ ಹ್ಞೂ
ಚೆನ್ನಾಗಿ ಬರ್ತಾ ಇದೆ ಅಂತ ಅನ್ಸುತ್ತಾ? ಕಾಯೆಲ್ಲ ಯಾವ ಥರ ಬಂದಿದೆ?
ಹ್ಞೂ ಚೆನ್ನಾಗಿ ಬರ್ತದೆ, ಚೆನ್ನಾಗಿ ಬರ್ತದೆ, ಎಲ್ಲ ಚೆನ್ನಾಗಿ ಬರ್ತದೆ. ಹಾಗಲಕಾಯಿ ಚೆನ್ನಾಗಿ ಬರ್ತವೆ, ಹೀರೆಕಾಯಿ ಚೆನ್ನಾಗೆಲ್ಲ ಬರ್ತದೆ.
ಹಾಂ ಹಾಂ ಮತ್ತು ಹಾಂ
ಸರಿ ಕಿತ್ತಿದ್ದೀವಿ. ಒಂಬತ್ತನೇ ಬೀಡ ಹತ್ತನೇ ಬೀಡ ಕೀಳ್ತಿದ್ದೀವಿ.
ಬೇರೆ ಕಡೆ ಹೂವು ಈ ಥರ ತೆಗಿತಾ ಇದ್ದಾರಾ ಬೇರೆಯವರು?
ಇಲ್ಲ, ಬರೋದಿಲ್ಲ, ಬೇರೆಯವರೆಲ್ಲ ಕೀಳಕ್ ಆಗೋದಿಲ್ಲ.
ಬರೋದಿಲ್ಲ.
ಮೂರ್ ನಾಲ್ಕು ಬೀಡ್ ಕೀಳುವಾಗೆ ಲಾಸ್ಟು.
ಹಾಂ,
ಇವ್ರದ್ದು ಚೆನ್ನಾಗಿ ಬಂದೈತೆ ಲಾಸ್ಟ್ವರೆಗೂ ಹಿಂಗೆ ಒಂಬತ್ತು ಹತ್ತನೇ ಬೀಡು.
ಏಳು ಬೀಡ್ ಲಾಸ್ಟು.
ಹ್ಞೂ
ಇವ್ರದ್ದು ಇನ್ನೂ ಮೂರು ಬೀಡು ನಾಲ್ಕು ಬೀಡು ಕೇಳ್ತೀವಿ ಅಂತಿದ್ದಾರೆ ರೈತರು.
ಹ್ಞೂ ಕೀಳ್ತಿದ್ದಾರೆ ಇವರು, ಕೀಳ್ತಾರೆ. ಇನ್ನೂ ಹಬ್ಬ ಕಳೆದ್ಮೇಲೆ ನೋಡಿ, ಇವೆಲ್ಲ ಸಣ್ಣ ಸಣ್ಣ ಮಗ್ಗು ಇನ್ನೂ ಚೆನ್ನಾಗಿ ಇನ್ನೂ ಬರ್ತದೆ.
ಹಾಂ, ಬರ್ತವೆ.
ಎಣ್ಣೆ ಔಷಧಿ ಹಾಕಿದ್ರೆ ಚೆನ್ನಾಗಿ ಇದಾಗ್ತದೆ.
ಹಾಂ, ಹಂಗಾರೆ ನಮ್ಮ ಎಣ್ಣೆ ಔಷಧಿ ಕೆಲಸ ಮಾಡ್ತಾಯ್ತಾ?
ಹ್ಞೂ, ಮಾಡ್ತಾ ಇದೆ ನಿಮ್ಮ ಎಣ್ಣೆ ಔಷಧಿ.
ಹಾಂ, ಮತ್ತು ಆರೋಗ್ಯಕ್ಕೇನು ಹಾನಿ ಇಲ್ವಲ್ಲ?
ಏನಿಲ್ಲ, ಏನಿಲ್ಲ ನಮ್ಮದು
ಹಾಂ, ಮತ್ತು ಹೂವದ ವಾಸನೆ ಯಾವ ಥರ ಬರ್ತಾ ಇದೆ ನಿಮಗೆ?
ಚೆನ್ನಾಗಿರ್ತದೆ ಮೇಡಮ್ ಅವರೇ. ಸ್ಮೆಲ್ ಏನು ಅಂತ ಇದೇನಿಲ್ಲ, ಚೆನ್ನಾಗಿರ್ತದೆ. ನಾವೇನು ಮಾಸ್ಕು ಪಾಕ್ಸ್ ಏನು ಯೂಸ್ ಮಾಡಲ್ಲ, ಚೆನ್ನಾಗೈತೆ.
ಹಾಂ, ಅಂದರೆ ನಿಮಗೆ ಅದು ಈಗ ಕೆಮಿಕಲ್ ಹೊಡೆದಿರ್ತಾರಲ್ಲ ಬೇರೆ ರೈತರು?
ಸ್ಮೆಲ್ ಏನಿಲ್ಲ. ಇಲ್ಲ ಇಲ್ಲ, ಆ ಥರ ಇಮ್ ಏನ ಇದು ಇನ್ಫೆಕ್ಷನ್ ಪನ್ಫೆಕ್ಷನ್ ಏನಿಲ್ಲ, ಚೆನ್ನಾಗಿ ಇದೈತೆ, ಏನು ಇನ್ಫೆಕ್ಷನ್ ಇಲ್ಲ.
ಏನಿಲ್ಲ, ಚೆನ್ನಾಗಿದೆ. ಮತ್ತು ಈ ಜೇನುಹುಳಗಳು ಎಲ್ಲ ಕಾಣಿಸುತ್ತಾ ನಿಮಗೆ ಹೂವು ಕುಯ್ಯೋವಾಗ? ನೀರ ಹತ್ರ ಇರುತ್ತೆ ಜೇನುಹುಳಗಳು, ಇದ್ದಾವೆ ತೋಟದಲ್ಲಿ, ಇದ್ದಾವೆ.
ನೀರ್ ಹತ್ರ ಇರ್ತದೆ. ಹ್ಞೂ ಇರ್ತವೆ, ಹ್ಞೂ ಇರ್ತವೆ.
ಈಗ ರಾಸಾಯನಿಕ ಹೊಡೆದಿರ್ತಾರಲ್ಲ ಆ ರೈತರ ತೋಟದಲ್ಲಿ ಜೇನುಹುಳಗಳು ಇರಲ್ಲ ಅಲ್ವಾ?
ಹ್ಞೂ ಹ್ಞೂ ಇರಲ್ಲ ಇರಲ್ಲ.
ಇರೋದು ಇರೋದಿಲ್ಲ.
ಹ್ಞೂ
ಇಲ್ಲಿ ಜೇನುಹುಳ ಎಲ್ಲ ನೋಡ್ತೀವಿ.
ಹ್ಞೂ ನೋಡ್ತೀವಿ.
ಓಕೆ, ಒಟ್ಟಾರೆ ಎಲ್ಲರೂ ಚೆನ್ನಾಗಿದೆ ಹೂವು ಅಂತ ಹೇಳ್ತೀರಾ?
ಹಾಂ, ಹೇಳ್ತೀವಿ ಮೇಡಮ್.
ಹಾಂ, ನೋಡಿ ಈ ಕಡೆ ಕಟಾವು ಆಗಿದೆ ಆಲ್ರೆಡಿ, ಈ ಕಡೆ ಕಟಾವು ಮಾಡ್ತಾ ಇದ್ದಾರೆ ಇನ್ನು. ಈಗ ಗಾಡಿ ಬರೋ ಟೈಮ್ ಆಗ್ಬಿಟ್ಟಿದೆ ಪಾಪ, ಎಲ್ಲರಿಗೂ ಅರ್ಜೆಂಟು.
ಹ್ಞೂ, ಟೈಮ್
ಮತ್ತು ಬಿಸಿಲು ಜಾಸ್ತಿ, ಟೆಂಪ್ರೇಚರ್ ಜಾಸ್ತಿ ಇದೆ ನೋಡಿ. ಸಾಲು ನೋಡಿ, ಅವ್ರು ಹೇಳ್ದಂಗೆ ನಿಜವಾಗ್ಲೂ ಸೇವಂತಿಗೆನೇ ಅಂತಲೇ ಅನಿಸೋಷ್ಟು ಬಹಳ ಸಾವಂತಿಗೆ ಹೂ ಥರನೇ ಕಾಣಿಸ್ತಾ ಇದೆ ಅಲ್ವಾ?
ಸಾವಂತಿಗೆ ಹೂ ಥರನೇ ಕಾಣಿಸ್ತಾ ಐತೆ. ಚೆಂಡು ಹೂ ತರ ಕಾಣಿಸ್ತಾನೆ ಇಲ್ಲ. ಚೆಂಡು ಎಷ್ಟು ದಪ್ಪ ಬರ್ಬೇಕು, ಚಿಕ್ಕ ಪುಟಾಣಿ ಹೂ ತರ ಸಖತ್ತಾಗೈತೆ.
ಹಾಂ
ತರ ಕಾಣಿಸ್ತೈತೆ.
ಎಷ್ಟು ದಿನ ಚೆನ್ನಾಗಿರುತ್ತೆ ಒಣಗದಂಗೆ?
ದಿವಸ ನಾಲ್ಕು ದಿವಸ ಇರ್ತೈತೆ.
ನಾಲ್ಕು ದಿನ ಇರುತ್ತೆ.
ಹ್ಮ್.
ಈಗ ಬೇರೆ ತೋಟದ್ದು ತಗೊಬಂದಿಟ್ರೆ ಎಷ್ಟು ದಿನ ಇರುತ್ತೆ?
ಅವು ದಪ್ಪ ಹೂವಗಳಾದ್ರೆ ಬಿಸಿಲು ಜಾಸ್ತಿ ಅಲ್ವಾ, ಇವು ಅಂದ್ರೆ ಗಟ್ಟಿಗೈತೆ, ಚೆನ್ನಾಗೈತೆ ಹೂವು. ಬೇರೆ ಹೂವು ಅಂದ್ರೆ ಮೆತ್ತಗೂ ಇರ್ತದೆ, ಬೇಗ ಒಣಗೋಗ್ಬಿಡ್ತದೆ.
ಹಾಂ ಹಾಂ ಒಂದಿನ, ಹಾಂ ಎರಡು ದಿನ ಅಷ್ಟು.
ಎರಡು ದಿನ ಅಷ್ಟೇ. ಎರಡು ದಿನ ಅಷ್ಟೇ. ಹಾ, ಬೇರೆ ಹೂವು
ಹ್ಞೂ
ಕೈಲಾಗಲ್ಲ, ಬರ್ರಿ ಬರ್ರಿ.
ನೋಡಿ, ಇನ್ನು ನಾಳೆನೂ ಕಟಾವು ಮಾಡಬೇಕು. ಇನ್ನು ಈ ಭಾಗದಲ್ಲೆಲ್ಲ ನಾಳೆ ಇನ್ನೂ ಮೂರು ಜನ, ಐದು ಜನ ಟೋಟಲ್ ಇವತ್ತಿದ್ದಾರೆ.
ನಾಳೆ ಇನ್ನೂ ಮೂವರು ಬರ್ಬೇಕು.
ನೋಡಿ, ಗಾಡಿ ಬಂತು. ಇನ್ನು ನಾಳೆ ಇದೆಲ್ಲ ಕಟಾವು ಮಾಡ್ತಾರೆ. ಅದ್ಭುತವಾಗಿ ಬೆಳೆಗಳು ಬರಬೇಕು, ರೈತರಿಗೆ ಬೆಲೆ ಸಿಗಬೇಕು. ನಾವು ಪ್ರತಿ ಸಲನೂ ನಾವು ಅಂದ್ಕೊಳ್ಳೋದು ಒಂದೇ, ಒಂದು ರೈತರಿಗೆ ಒಳ್ಳೆ ಬೆಲೆ ಸಿಗಲಿ, ಅವರ ಶ್ರಮಕ್ಕೆ ಬೆಲೆ ಸಿಗಬೇಕು, ಒಳ್ಳೆ ಬೆಳೆ ಬರಬೇಕು. ವಾತಾವರಣ ವ್ಯತ್ಯಾಸಗಳಾದಾಗ, ರೋಗಗಳು ಬಂದಾಗ ಮುಂಚಿತವಾಗಿಯೇ ನಾವು ನೋಡಿಕೊಂಡು ಟ್ರೀಟ್ಮೆಂಟ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಒಂದು ಸ್ವಲ್ಪನೂ ರೋಗ ಇಲ್ಲ ನೀವು ಆದ್ರೂ ಇನ್ನೂ ಮೂರು ಕಟಾವು ಮಾಡ್ತಾರೆ. ನೋಡಿ, ಆ ಕಡೆ ಎಲ್ಲ ಕಟಾವು ಆಗಿದೆ, ಝೂಮ್ ಮಾಡಿ ತೋರಿಸ್ತೀನಿ. ಕಟಾವು ಆಗಿದ್ರೂ ಕೂಡ ಇನ್ನೂ ಎಷ್ಟು ಮೊಗ್ಗಿದೆ ನೋಡಿ. ಇನ್ನೂ ಕಾಲು ಭಾಗ ಇವತ್ತು, ನಿನ್ನೆ ನಿನ್ನೆ ಮೂರು ಬ್ಯಾಗು, ಇವತ್ತು ಐದು ಬ್ಯಾಗು, ಇನ್ನೂ ನಾಳೆ ನಾಲ್ಕು ಐದು ಬ್ಯಾಗ್ ಸಿಗುತ್ತೆ ಅಂತಾರೆ, ಮೂರ್ನಾಲ್ಕು ಬ್ಯಾಗು ಇರಲಿ, ಎಷ್ಟಾದರೂ ಸಿಗಲಿ. ಆದರೆ ಎಂಟನೇ ಕಟಾವಿಗೆ ಇಷ್ಟು ಸಿಗ್ತಾ ಇರೋದೇ ರೈತರಿಗೊಂದು ಸಂತೋಷ. Golden Soil ಯೂಟ್ಯೂಬು ಫೇಸ್ಬುಕ್ಕಿಗೆ ಹೋದರೆ ನಿಮಗೆ ಎಲ್ಲ ರೀತಿ ತರಕಾರಿ ಬೆಳೆಗಳು, ಹೂವಿನ ಬೆಳೆಗಳು ನೋಡಿ. ನೋಡಿ, ಅಲ್ಲಿ Golden Soil ಬಳಸಿ ಬೆಳೆದಿರೋಂಥ ಬಾಳೆ ಬೆಳೆ ಇದೆ, ಈ ಕಡೆ ಹಾಗಲ ಇದೆ. ಮತ್ತು ನಾವು ಅಲ್ಲಿ ಮುಂದೆ ನಾವು ತೋರಿಸ್ಕೊಂಡು ಬಂದು ನೋಡಿ, ಇಲ್ಲಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಬೀನ್ಸ್ ಇದೆ, ಬೀನ್ಸ್ ಇದೆ ಇದು ನೋಡಿ, ಇದು ಹಾಗಲ ಇದೆ, ಇವಾಗ ಮಾಡಿದ್ದಾರೆ, ನಾಟಿ ಮಾಡಿದ್ದಾರೆ ಹಾಗಲ. ಇನ್ನೊಂದು ಬ್ಯಾಚು ಚೆಂಡು ಹೂ ಮಾಡಿದ್ದಾರೆ. ಎಲ್ಲ ಬೆಳೆಗಳನ್ನೂ ಒಬ್ಬರು ರೈತರು ಧೈರ್ಯವಾಗಿ ಎಲ್ಲ ಥರ ಐದು ಬೆಳೆ ಇಲ್ಲಿದೆ ಅಟ್ ಪ್ರೆಸೆಂಟ್. ಯಾವ ರೈತರು ಬೇಕಾದರೂ ಬಂದು ರಾಮಕೃಷ್ಣಪ್ಪ ಸರ್ ತೋಟ ನೀವು ವೀಕ್ಷಣೆ ಮಾಡ್ಬೋದು, ಮಾಹಿತಿ ತಗೋಬೋದು. ರೈತರು ಟ್ವೆಂಟಿ ಫೋರ್ ಅವರ್ಸ್ ತೋಟದಲ್ಲೇ ಇರ್ತಾರೆ ಅವರು. ನೀವು ಬನ್ನಿ, ಭೇಟಿ ಮಾಡಿ, ಮಾಹಿತಿ ತಗೊಂಡು ಬಳಸಿ. ಮೂರು ವರ್ಷದಿಂದ ಅವ್ರು ಕಂಟಿನ್ಯೂಸ್ ಬಳಸಿ ಅದ್ಭುತವಾಗಿ ಇವತ್ತು ನೋಡಿ ಮಣ್ಣು ಹೆಜ್ಜೆ ಇಡ್ತಾ ಇದ್ರೆ ಭಾಳ ಮೃದುವಾಗಿದೆ ನೋಡಿ. ಸ್ವಚ್ಛ ಕೃಷಿಗಿಂತ ಸಾವಯವ ಕೃಷಿ ಮಾಡಿಕೊಂಡು ಕೆಲವೊಂದು ವಿಧಾನಗಳನ್ನ ಅನುಸರಿಸ್ಕೊಂಡು ನೋಡಿ, ಇಲ್ಲಿ ತೇವಾಂಶ ಯಾವ ಥರ ಇದೆ, ಮಣ್ಣು ನೋಡಿ ಯಾವ ಥರ ಮೃದುವಾಗಿದೆ. ಇಲ್ಲಿ ನೋಡಿ ಮಣ್ಣು ಭಾಳ ಮೃದುವಾಗಿದೆ ನೋಡಿ. ಇನ್ನೂ ಮೊಗ್ಗು ಈ ಕಡೆ ಎಲ್ಲ ಕಟಾವಾಗಿದೆ, ಆದರೂ ಎಷ್ಟು ಮೊಗ್ಗಿದೆ. ಅವರ ಬ್ಯುಸಿ ಟೈಮಲ್ಲೂ ರೈತರು ನಮಗೆ ಟೈಮ್ ಕೊಡ್ತಾರೆ ಅಂದರೆ ನಮಗೆ ಭಾಳ ಖುಷಿಯಾಗತ್ತೆ.